ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಸ್ನೇಹಿತರೆ, 2025ನೇ ಇಸ್ವಿಯಲ್ಲಿ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಜನ್ಮಶನಿ ನಡೀತಾ ಇದೆ. ಈ ಜನ್ಮಶನಿ ಏನು ನಡೀತಾ ಇದೆ, ಈ ಜನ್ಮಶನಿಗೆ ಯಾವ ತರಹದ ಸರಳ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು ಮತ್ತು ಈ 2025ನೇ ಇಸ್ವಿಯಲ್ಲಿ ಮೀನರಾಶಿಯವರಿಗೆ ಯಾವ ತಿಂಗಳು ತುಂಬ ಒಳ್ಳೆಯ ಫಲಿತಾಂಶಗಳು ಕಾದಿವೆ ಮತ್ತು ಕೆಲವೊಂದು ಅನುಮಾನಗಳಿದ್ದಾವೆ ನಮ್ಮ ಸ್ನೇಹಿತರಿಗೆಲ್ಲ. ಅಂದರೆ ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಕೆಲವೊಬ್ಬರಿಗೆ ಅನುಮಾನಗಳೇನಾದರೂ ಇರ್ಬೋದು. ಸೊ ಅದನ್ನು ಬಗೆಹರಿಸಲಿಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸ್ನೇಹಿತರೆ, ಆದಷ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ದಯವಿಟ್ಟು ನನಗೆ ಕಾಮೆಂಟ್ಸ್ ರೂಪದಲ್ಲಿ ತಿಳಿಸಿ. ಸ್ನೇಹಿತರೆ, ತುಂಬ ಜನ ಏನು ಹೇಳ್ತಾರೆ, ಏನಂತ ಕಾಮೆಂಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಸರ್ ನೀವೊಂಥರ ಹೇಳ್ತಾ ಇದ್ದೀರಾ, ಇನ್ನೊಬ್ಬರು ಒಂಥರ ಹೇಳ್ತಾ ಇದ್ದಾರೆ, ನಾವು ಯಾವುದನ್ನು ನಂಬಬೇಕು ಅಂತಂದು ಕೆಲವರು ಹೇಳ್ತಿದ್ದಾರೆ. ಸ್ನೇಹಿತರೆ, ಒಂದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ನೋಡಿ, ಈ ಏನು ಜಾತಕ ಅಂತಕ್ಕಂಥದ್ದಿದೆ, ಈ ಒಂದು ಜಾತಕ ಅನ್ನೋದಕ್ಕಿಂತ ಈ ಒಂದು ಜ್ಯೋತಿಷ್ಯ ಅಂತ ಏನಿದೆ, ಈ ಜ್ಯೋತಿಷ್ಯದಲ್ಲಿ ನೋಡಿ ಪೂರ್ತಿಯಾಗಿ ಕರ್ಮವನ್ನು ಕಡಿಮೆ ಮಾಡ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಸ್ನೇಹಿತರೆ, ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಂಬಿಟ್ಟು ಬರ್ತೀವಿ. ದೇವರು ಆದಷ್ಟು ನಮಗೆ ಒಳ್ಳೆಯದನ್ನೇ ಮಾಡಬೇಕು ಅಂತಲೇ ಬಯಸ್ತಾರೆ. ಆದರೆ ನಾವು ಮಾಡಿರ್ತಕ್ಕಂತಹ ಕರ್ಮ ಅದು ಬಿಡೋದಿಲ್ಲ ಸ್ನೇಹಿತರೆ. ಆ ಕರ್ಮ ಅಂತಂದರೆ is nothing but ಏನಾಗುತ್ತೆ ಇಲ್ಲಿ, ಗ್ರಹಚಾರ ಅಂದರೆ ಗ್ರಹ ದಶಗಳು, ಅಂತರ್ದಶಗಳು, ಜನ್ಮಶನಿ, ಕಂಟಕ ಶನಿ ಮತ್ತು ಈ ತರಹ ಒಂದು ಕೆಲವೊಂದು ಕರ್ಮಗಳ ಮುಖಾಂತರ ನಾವು ಏನು ಇಂಡಿಕೇಟ್ ಮಾಡುತ್ತೆ, ಕೆಲವೊಂದು ದಶಾಕಾಲದಲ್ಲಿ ನಾವು ಯಾವುದೇ ತಪ್ಪು ಮಾಡಿರೋದಿಲ್ಲ, ಆದರೂ ನಾವು ಕೆಲವೊಂದು ಅನುಭವಿಸ್ಬೇಕಾಗುತ್ತೆ. ಕೆಲವೊಂದು ಏನಾದರೂ ಒಂದು ಅವಮಾನಗಳು, ಅಪವಾದಗಳು ಈ ಥರ ನಮಗೆ ಬರ್ತಾ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು, ಉದ್ಯೋಗ, ನಾವು ತಪ್ಪು ಮಾಡದೇ ಇದ್ರೂ ಉದ್ಯೋಗದಿಂದ ಹೊರಗಡೆ ಬರ್ತಕ್ಕಂಥದ್ದು, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರೂ ನಮಗೆ ಒಂದು ಗುರುತು ಸಿಗದೇ ಇರ್ತಕ್ಕಂಥದ್ದು, ಅಂದರೆ ಒಂದು ಐಡೆಂಟಿಫಿಕೇಷನ್ ಅಂತ ಕರಿತೀವಿ. ಸೊ ಈ ಥರ ಒಂದು ರೆಕಗ್ನೈಸೇಷನ್ ಅಂತ ಕರಿತೀವಿ. ಈ ಥರ ಈ ವ್ಯಕ್ತಿ ಈ ಒಂದು ಸ್ಥಳದಲ್ಲಿ ಕೆಲಸ ಮಾಡ್ತಿದ್ದಾನೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾನಪ್ಪ, ಒಂದು ಅಪ್ರಿಷಿಯೇಷನ್ ಬೇಕಲ್ವಾ, ಅಂಥದ್ದು ಕೂಡ ಕೆಲವರಿಗೆ ಸಿಗ್ತಾ ಇರೋದಿಲ್ಲ. ಯಾಕೆ? ಆ ಒಂದು ಜಾತಕ ಚಕ್ರದಲ್ಲಿ, ಅವರ ಒಂದು ಜಾತಕ ಚಕ್ರದಲ್ಲಿ ಯಾವ ದಶಾಭುಕ್ತಿ ನಡೀತಾ ಇರುತ್ತೋ ಗೊತ್ತಿರೋದಿಲ್ವಲ್ಲ. ಸೊ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ನೋಡಿ, ನಾನು ಈಗ ಆವಾಗಲೇ ಹೇಳಿದೆ, ನಾನು ಬೇರೆಯವರೆಲ್ಲ ಒಂದು ಅಂದರೆ ಬೇರೆ ಬೇರೆ ಯೂಟ್ಯೂಬ್ ಚಾನಲ್ ಒಂಥರ ಹೇಳ್ತಿದ್ದಾರೆ, ನೀವೊಂಥರ ಹೇಳ್ತಿದ್ದೀರಾ ಅಂತ ಹೇಳಿಬಿಟ್ಟು. ನೋಡಿ ಸ್ನೇಹಿತರೆ, ನಾನು ಬೇರೆಯವರ ಬಗ್ಗೆ ನಾನಿಲ್ಲಿ ಮಾತನಾಡೋದಕ್ಕೆ ಹೋಗೋದಿಲ್ಲ. ಆದರೆ ನೀವು ಹಾಕಿರ್ತಕ್ಕಂಥ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ನಾನು ಇಲ್ಲಿ ತನಕನೂ ಕೂಡ ಯಾವುದೇ ತರಹದ ಜಂಪ್ ಸ್ಟೋನ್ ಆಗಲಿ, ದೊಡ್ಡ ದೊಡ್ಡ ಹೋಮ ಆಗಲಿ ನಾನು ಯಾವತ್ತೂ ಕೂಡ ನಾನು ಹೇಳೋದಿಲ್ಲ ನನ್ನ ಕ್ಲೈಂಟ್ಸ್ಗೆ. ನಾನು ಹೇಳೋದೇನಪ್ಪ ಅಂತಂದರೆ, ನೀವು ಸ್ವತಃ ನಿಮ್ಮ ಒಂದು ಜಾತಕ ಚಕ್ರದಲ್ಲಿ ಆಗಿರ್ಬೋದು, ಗೋಚರದಲ್ಲಿ ಆಗಿರ್ಬೋದು, ಕೆಲವೊಂದು ದಶಾಭುಕ್ತಿಗೆ ತಕ್ಕಂತೆ ನೀವೇ ಕಷ್ಟಪಟ್ಟು ಪರಿಹಾರಗಳನ್ನು ಮಾಡ್ಕೋಬೇಕು ಅಂತ ನಾನು ಸೂಚನೆ ಮಾಡ್ತೀನಿ. ಇಷ್ಟು ವರ್ಷಗಳ ಕಾಲ ಅಥವಾ ಇಷ್ಟು ದಿನಗಳ ಕಾಲ ನೀವು ಈ ಮಂತ್ರ ಪಠನೆ ಅಥವಾ ಈ ಒಂದು ಕೆಲವೊಂದು ಏನಾದರೂ ಒಂದು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಚಿಕ್ಕ ಚಿಕ್ಕ ಪರಿಹಾರಗಳು ಸಾಕಷ್ಟು ಸಾವಿರಾರು ಇದೆ ಸ್ನೇಹಿತರೆ. ಆದರೆ ಅದನ್ನು ಮಾಡಲಿಕ್ಕೆ ಇವಾಗ ಏನಾಗಿದೆ ಅಂದರೆ ಎಲ್ಲರಿಗೂ ಕೂಡ ಈಸಿಯಾಗಿ ಬೇಕು, ತುಂಬ ಸುಲಭವಾಗಿ ಎಲ್ಲ ಕೈಗೆ ಎಟಿಗೆ ಥರ ಇರಬೇಕು, ಅಂದರೆ ಕೈಗೆ ಸಿಗೋ ಥರನೇ ಇರಬೇಕು, ಆ ಥರ ಇರುತ್ತೆ ಈಗಿನ ಒಂದು ಕಾಲದಲ್ಲಿ ಜನಗಳ ಒಂದು ಏನು ಅವರ ಒಂದು ಥಿಂಕ್. ಅವರು ಕೆಲಸಕ್ಕೆ ಹೋಗೋದು ಬೆಳಗ್ಗೆ 6 ಗಂಟೆಗೆ ಹೋಗ್ತಾರೆ, ಸಾಯಂಕಾಲ 10 ಗಂಟೆಗೆ ಬರ್ತಾರೆ, ನಮಗೆ ಪೂಜೆ ಮಾಡೋಕ್ಕಾಗಲ್ಲ, ನಮಗೇನು ದಾನ ಮಾಡೋದಕ್ಕಾಗಲ್ಲ. ಸೊ ಇದನ್ನು ತುಂಬ ಜನ ಏನು ಮಾಡ್ತಾರೆ, ಎಲ್ಲೋ ಪೂಜೆ ಮಾಡಿಸೋದು, ಎಲ್ಲೋ ಹೋಮ ಮಾಡಿಸೋದು, ಅಥವಾ ಯಾರಿಗೋ ದುಡ್ಡು ಕೊಟ್ಬಿಟ್ರೆ ಹೋಮ ಮಾಡಿಸ್ಬಿಡ್ತಾರೆ, ನಮಗಿಲ್ಲಿ ನಾವಿಲ್ಲೇ ಇದ್ಕೊಂಡು ನಮ್ಮ ಕೆಲಸ ಮಾಡ್ಕೊತ ಹೋದರೆ ನಮಗೆ ಒಳ್ಳೇದಾಗ್ಬಿಡುತ್ತೆ. ಇದೆಲ್ಲನೂ ಕೂಡ ಶುದ್ಧ ಶುದ್ಧ ನಿಮಗೆ ಏನಾಗುತ್ತೆ ಅಂತಂದರೆ ಶುದ್ಧವಾಗಿರ್ತಕ್ಕಂತಹ ಸುಳ್ಳು ಆಗುತ್ತೆ ಸ್ನೇಹಿತರೆ. ಯಾಕೆ ಅಂತಂದರೆ ನೋಡಿ, ನಾವು ನಮ್ಮ ಒಂದು ಏನು ಕರ್ಮಾನುಸಾರವಾಗಿ ದಶಾಭುಕ್ತಿ ಆಗಿರ್ಬೋದು, ಜನ್ಮಶನಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅದಕ್ಕೆ ತಕ್ಕಂತೆ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ತಾ ಹೋಗಬೇಕಾಗುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಾನು ಇನ್ನೂ ತುಂಬ ಹೇಳೋದಿದೆ, ದಯವಿಟ್ಟು. ಯಾಕೆಂದರೆ ಈಗ ನನಗೆ ಬೇರೆಯವ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗ್ತಾ ಇಲ್ಲ. ನಾನು ನನ್ನ ಒಂದು ಏನು ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅವರಿಗೆ ಒಳ್ಳೆ ಮಾಹಿತಿ ಅವ್ರು ತಿಳ್ಕೊಳೋ ಥರ ಆದರೆ ಸಾಕು. ಅವ್ರು ತಿಳ್ಕೊಂಡ್ಬಿಟ್ರೆ, ಅರ್ಥ ಮಾಡ್ಕೊಂಡ್ಬಿಟ್ರೆ ಅಷ್ಟೇ ಸಾಕು, ನನಗೆ ಅಷ್ಟೇ ಸಂತೋಷವಾಗಿರ್ತಕ್ಕಂತಹ ಒಂದು ಸ್ಥಿತಿ ಇರುತ್ತೆ. ನೋಡಿ ಸ್ನೇಹಿತರೆ, ಈ 2025ನೇ ಇಸ್ವಿಯಲ್ಲಿ ಶನಿ ನಿಮ್ಮ ಜನ್ಮರಾಶಿಗೆ ಬರ್ತಾ ಇದ್ದಾರೆ. ಶನಿ ನಿಮ್ಮ ಒಂದು ಜನ್ಮರಾಶಿಗೆ ಬರ್ತಾ ಇದ್ದಾರೆ, ಮೀನರಾಶಿಗೆ ಬರ್ತಾ ಇದ್ದಾರೆ. ನೋಡಿ, ಈ ಒಂದು ಮೀನರಾಶಿ ಯಾವ ತತ್ವದ ರಾಶಿಯಾಗುತ್ತೆ? ಜಲತತ್ವದ ರಾಶಿ ಆಗುತ್ತೆ. ಜಲತತ್ವದ ರಾಶಿಯಲ್ಲಿ ಮೀನರಾಶಿಯಲ್ಲಿ ಬಂದು ಶನಿ ಕುತ್ಕೊಂಡಾಗ ನಿಮ್ಮ ಜನ್ಮ ಜಾತಕದಲ್ಲಿ ಅಷ್ಟಕ ವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅದನ್ನು ನೋಡ್ಕೋಬೇಕಾಗುತ್ತೆ. ನೀವು ಒಂದು ಸಲ ಅಷ್ಟಕ ವರ್ಗ ಬಿಂದುಗಳನ್ನು ನೀವು ಚೆಕ್ ಮಾಡ್ಕೋಬೇಕು. ಅಲ್ಲಿ 0, 1, 2 ಇಷ್ಟು ಕೊಟ್ಟಿದ್ರೆ, ಈ ಥರ ಬಿಂದುಗಳೇನಾದರೂ ಇದ್ದರೆ ಜನ್ಮಶನಿ ನಿಮಗೆ ತುಂಬಾ ತೊಂದರೆ ಮಾಡ್ತಾ ಹೋಗುತ್ತೆ. ಅದು ಅಲ್ಲದೆ ಈ ಜನ್ಮ ಶನಿ ಬಂದಾಗ ನೋಡಿ, ಸಾಕಷ್ಟು ಜನ ಏನು ಮಾಡ್ತಾರೆ, ಶನಿ ದೇವಸ್ಥಾನಕ್ಕೆ ಹೋಗ್ತಾರೆ, ಶನಿಗೆ ಹೋಮ ಮಾಡಿಸ್ತಾರೆ, ಇದೆಲ್ಲ ಮಾಡ್ತಾ ಇರ್ತಾರೆ. ಈಗ ಶನಿ ನಮಗೆ ತೊಂದರೆ ಮಾಡೋದಕ್ಕೆ ಬಂದಿದ್ದಾರೆ, ನಮಗೆ ಸ್ವಲ್ಪ ಕರ್ಮವನ್ನು ಬುದ್ಧಿ ಹೇಳೋದಕ್ಕೆ ಬರ್ತಾ ಇದ್ದಾರೆ, ಕರ್ಮಾನುಸಾರವಾಗಿ ನಮಗೆ ಬುದ್ಧಿ ಕಲಿಸೋದಕ್ಕೆ ಬರ್ತಾ ಇದ್ದಾರೆ. ತುಂಬ ಈ ಜನ್ಮ ಶನಿ ಅಂತಂದ್ರೇ ಚಂದ್ರನ ಮೇಲೆ ಬಂದು ಕುತ್ಕೊಂಡಾಗ ಅವಮಾನ, ಅಪವಾದ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗುವುದು, ಮನಸ್ಸು ಚಂಚಲತೆ, ಒಬ್ಬರೇ ಕುತ್ಕೋಬೇಕು ಅಂತ ಅನಿಸೋದು, ಕಾಲು ಕೈ ನೋವು, ಗಂಡ ಹೆಂಡತಿರಲ್ಲಿ ವಿರಸ, ಈ ಥರ ಎಲ್ಲನೂ ಕೂಡ ಬರ್ತಾ ಇರುತ್ತೆ. ಈ ಥರ ಬಂದಾಗ ಈ ಥರ ಶನಿ ನಮಗೆ ಕಷ್ಟ ಕೊಡೋದಕ್ಕೆ ಅಂತಲೇ ಬರ್ತಾ ಇದ್ದಾರೆ. ನಾವು ಮತ್ತೆ ಶನಿ ಹತ್ರನೇ ಹೋದರೆ ಯಾವ ಥರ ನಮಗೆ ಒಳ್ಳೆಯದಾಗುತ್ತೆ ಅಂತ ನೀವು ಯೋಚನೆ ಮಾಡಿ. ಈ ಸಮಯದಲ್ಲಿ ನಾವು ಶನಿಯಿಂದ ಯಾರು ಕಾಪಾಡ್ತಾರೋ ಅವ್ರ ಹತ್ರ ಹೋಗಬೇಕು. ನಮಗೆ ಒಬ್ಬರು ಕಳ್ಳರು ಬರ್ತಾರೆ ನಮ್ಮ ಮನೆಗೆ ದರೋಡೆ ಮಾಡೋದಕ್ಕೆ. ನಾವು ಆ ಸಮಯದಲ್ಲಿ ಪೊಲೀಸ್ಗೆ ಫೋನ್ ಮಾಡ್ತೀವೋ ಅಥವಾ ಕಳ್ಳರ ಕಾಲಿಗೆ ಬೀಳ್ತೀವೋ ಅದು ನಿಮಗೆ ಬಿಟ್ಟಿದ್ದು. ನಾನು ಇಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಈ ಸಮಯದಲ್ಲಿ ಮೀನರಾಶಿಯವರು ಶನಿಯಿಂದ ಯಾರು ಕಾಪಾಡ್ತಾರೆ ಅಂಥವರ ಕಾಲಿಗೆ ಬೀಳುವುದು ಉತ್ತಮ ಅನ್ನುವುದು ನನ್ನ ಸಮಂಜಸ, ನನ್ನ ಒಂದು ಉತ್ತರ ಇದು. ಶನಿಯಿಂದ ಯಾರು ಕಾಪಾಡ್ತಾರೆ? ಶನಿ ಇರೋದು ಯಾವ ರಾಶಿಯಲ್ಲಿ ಇವಾಗ? ಮೀನರಾಶಿಯಲ್ಲಿ. ಮೀನರಾಶಿ ಅಂದರೆ ಯಾರು? ಗುರು. ಸೊ ಗುರುವಿಗೆ ಈ ಸಮಾನರಾಗಿರ್ತಕ್ಕಂತಹ ದೇವತೆಗಳ ಒಂದು ದರ್ಶನ ಮಾಡ್ಕೋಬೇಕಾಗುತ್ತೆ ಇವಾಗ. ಯಾರು ಅಂಥವರು? ಕಾಲಭೈರವೇಶ್ವರ. ಈ ಕಾಲಭೈರವೇಶ್ವರನಿಗೆ ನಡ್ಕೊಳ್ಳೋದು. ಶನಿ ಶನಿವಾರ ಈ ಒಂದು ಕಾಲಭೈರವೇಶ್ವರ ಸ್ವಾಮಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸೋದು, ಬೂದುಗುಂಬಳಕಾಯಿ ಕಟ್ ಮಾಡಿಬಿಟ್ಟು ಮಧ್ಯದಲ್ಲಿ ಅದು ಬೀಜ ಎಲ್ಲ ತೆಗೆದುಬಿಟ್ಟು ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚೋದು, ಮತ್ತು ಈ ಒಂದು ಎಳ್ಳು ಬತ್ತಿ ಹಚ್ಚೋದು. ಅದೇ ಸಮಯದಲ್ಲಿ ಬೂದುಗುಂಬಳಕಾಯಿ ದೀಪ ಹಚ್ಚಬೇಕಾದ್ರೆ ಎಳ್ಳುಬತ್ತಿ ಪ್ಲಸ್ ಎಳ್ಳುಬತ್ತಿ ಥರನೇ ನೀವು ಒಂದು ಬತ್ತಿನ ಮಾಡ್ಕೋಬೇಕಾಗುತ್ತೆ ರೆಡಿಮೇಡು. ಯಾವ ಥರ ಅಂದರೆ, ಒಂದು ಚಿಕ್ಕ ವಸ್ತ್ರ ಅಂದರೆ ಒಂದು ಬ್ಲೌಸ್ ಪೀಸ್ ತೊಗೊಳ್ಳಿ, ಕೆಂಪು ವಸ್ತ್ರ ತೊಗೋಬೇಕಾಗುತ್ತೆ, ಬ್ಲೌಸ್ ಪೀಸು ಕೆಂಪು ವಸ್ತ್ರ. ಆ ಎಳ್ಳು ಬತ್ತಿ ಯಾವ ಥರ ಇರುತ್ತೋ ಅದೇ ಥರನೇ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಅದರಲ್ಲಿ 27 ಕರಿಮೆಣಸು ಹಾಕಿಬಿಟ್ಟು ಮೂಟೆ ಕಟ್ದಂಗೆ ಕಟ್ಬಿಟ್ಟು ಅದಕ್ಕೆ ಎಳ್ಳೆಣ್ಣೆಯಲ್ಲಿ ನೆನೆಸ್ಬಿಟ್ಟು ಮತ್ತೆ ಎಳ್ಳೆಣ್ಣೆ ಅದು ಏನು ದೀಪ ಹಚ್ತೀವಲ್ಲ, ಕುಂಬಳಕಾಯಿ ದೀಪ ಮತ್ತು ಈ ಒಂದು ಎಳ್ಳು ಬತ್ತಿ, ಅದರ ಜೊತೆಲಿ ಇದು ಕೂಡ ಕರಿಮೆಣಸು ಹಾಕಿರ್ತಕ್ಕಂಥ 27 ಕರಿಮೆಣಸು ಹಾಕಿರ್ತಕ್ಕಂಥ ಕೆಂಪು ವಸ್ತ್ರದಲ್ಲಿ ದೀಪವನ್ನು ಹಚ್ಚಬೇಕಾಗುತ್ತೆ ಸ್ನೇಹಿತರೆ. ದೀಪವನ್ನು ಹಚ್ಬಿಟ್ಟು ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಂಡು ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ನಿತ್ಯ ಮಾಡ್ಕೊತ ಹೋಗಬೇಕಾಗುತ್ತೆ. ಈ ಥರ 8 ಶನಿವಾರ ಮಾಡಿ, ಈ 8 ಶನಿವಾರದಲ್ಲೂ ಕೂಡ ಈ ಒಂದು ಎಳ್ಳು ಮತ್ತು ಬೆಲ್ಲದ ಮಿಶ್ರಣದ ಉಂಡೆ ನಾವೇನು ಸಿಹಿ ಮಾಡ್ಕೊತೀವಲ್ವ ನಾಗರ ಪಂಚಮಿಗೆ, ಈ ಥರ ನಾವು ಸಂಕ್ರಾಂತಿಗೆ ಮಾಡ್ಕೊತೀವಲ್ವ, ಎಳ್ಳುಂಡೆ ಅಂತ ಕರಿತೀವಿ. ಆ ಉಂಡೆ ಮಾಡಿಬಿಟ್ಟು ಹಸುಗಳಿಗೆ ತಿನ್ನಿಸ್ತಾ ಬನ್ನಿ. ಮತ್ತು ಆ ಶನಿವಾರದ ದಿನ ಕೆಲವೊಂದು ಅನಾಥ ಮಕ್ಕಳಿಗೆ, ಅನಾಥಾಶ್ರಮಕ್ಕೆ ಅಥವಾ ವೃದ್ಧಾಶ್ರಮಕ್ಕೆ ಬೀರ್ವ, ಗಾಡ್ರೇಜ್ ಬೀರ್ವ ಅಂತ ಬರುತ್ತೆ. ಯಾಕೆಂದರೆ ಶನಿಗೆ ಕಬ್ಬಿಣ ಅಂತ ಕರಿತೀವಿ. ಸೊ ಆ ಗಾಡ್ರೇಜ್ ಬೀರ್ವವನ್ನು ಡೊನೇಷನ್ ಕೊಡಿ.
ಶನಿ ನಮ್ಮ ಜನ್ಮರಾಶಿಗೆ ನಮ್ಮ ತಲೆ ಮೇಲೆ ಕುತ್ಕೊಂಡಾಗ ನೀವು ಶನಿ ಹತ್ರ ಹೋಗದೆ ಈ ಥರ ಕೆಲಸಗಳನ್ನು ಮಾಡಿಕೊಳ್ಳುವುದರಿಂದ ಶನಿಯಿಂದ ಬರ್ತಕ್ಕಂಥ ಸಂಕಟದಿಂದ ಮುಕ್ತಿ ಆಗ್ತಾ ಹೋಗ್ತದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಶನಿ ಶನಿವಾರ ಈ ಥರ ಕೆಲವೊಂದು ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋಗಿ. ಮತ್ತು ಕಪ್ಪು ಬಟ್ಟೆ ಧರಿಸೋದು ಉತ್ತಮವಲ್ಲ ಈ ಸಮಯದಲ್ಲಿ. ಮೀನರಾಶಿಯವರು ಕಪ್ಪು ಬಟ್ಟೆ, ನೀಲಿ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಜಂಪ್ಸ್ಟೋನ್ ಏನು ನವರತ್ನ ಅಂತ ಕರಿತೀವಲ್ವ, ಈ ನೀಲರಂಗದ ಉಂಗುರ ಏನು ಬರುತ್ತೆ ಅಲ್ವಾ, ನೀಲಿಮ ಅಂತ ಬರುತ್ತೆ, ಆ ಒಂದು ಹರಳು ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು ಈ ಸಮಯದಲ್ಲಿ. ಈ ಹಾಕಿದ್ರೂ ಕೂಡ ಅದನ್ನು ಪಕ್ಕಕ್ಕೆ ಇಟ್ಬಿಡಬೇಕು. ಮತ್ತು ಈ ಒಂದು ಶನಿಗೆ ಕೋಪ ಬರೆಸ್ತಕ್ಕಂತಹ ಕೆಲಸಗಳು ಏನಿದೆ, ಕುಡಿತ, ಮದ್ಯ, ವ್ಯಸನ, ಜೂಜು ಇವೆಲ್ಲನೂ ಕೂಡ ಶನಿವಾರದ ಒಂದು ದಿನದಂದು ಮಾತ್ರ ನೀವು ಆ ಥರ ನೀವು ಅದನ್ನು ಮಾಡಲಿಕ್ಕೆ ಹೋಗಬಾರ್ದು. ಬಟ್ ಆ ಥರ ಏನಾದರೂ ಮಾಡ್ತಾಯಿದ್ರೆ ಶನಿವಾರನಾದ್ರೂ ನೀವು ಬಿಡೋದಕ್ಕೆ ಹೋಗಿ, ಅದನ್ನು ಬಿಟ್ಬಿಡಿ ಅವತ್ತು. ದಯವಿಟ್ಟು ಅವತ್ತು ಆ ಶನಿವಾರದ ದಿನ ಏನು ಯಾವುದೇ ತರಹದ ತಪ್ಪುಗಳನ್ನು ಮಾಡದೆ ಆದಷ್ಟು ಈ ಥರ ಪರಿಹಾರಗಳನ್ನು ಮಾಡಿಕೊಳ್ಳುತ್ತಾ ಹೋದಂತೆಲ್ಲ ಈ ಜನ್ಮ ಶನಿಯಿಂದ ಬರ್ತಕ್ಕಂತಹ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇದು ನಿಮಗೆ ಅರ್ಥ ಆಗಲಿ ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇರೋದು. ಮತ್ತು ಸಾಕಷ್ಟು ಜನ ರಿಪೀಟ್ ಮಾಡ್ತೀರಾ ಪದೇ ಪದೇ ಅಂತ ಹೇಳಿ ಅದನ್ನು ಕೂಡ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾನು ಯಾವುದೇ ಪುಸ್ತಕ ನೋಡಿ ಅಥವಾ ಇನ್ನೊಂದಿನ ನೋಡಿ ಹೇಳ್ತಾ ಇಲ್ಲ. ಏನು ನನಗೆ ನಾಲೆಡ್ಜ್ ಇದೆ ಅದರಲ್ಲಿ ನಾನು ರೆಕಾರ್ಡ್ ಮಾಡಿಬಿಟ್ಟು ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಈ ಕಾಲಭೈರವೇಶ್ವರ ಪೂಜೆ, ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠಣೆ, ಆಮೇಲೆ ಎಳ್ಳುಬತ್ತಿ ಹಚ್ಚೋದು, ಏನು ಕುಂಬಳಕಾಯಿ ದೀಪ ಪ್ಲಸ್ ಎಳ್ಳುಬತ್ತಿ ಪ್ಲಸ್ ಆ ಕೆಂಪು ವಸ್ತ್ರದಲ್ಲಿ ನಾನು 27 ಕರಿಮೆಣಸದು ಕಟ್ಟಿ ಹೇಳಿದ್ದೀನಲ್ಲ, ಅದನ್ನು ಬತ್ತಿ ಹಚ್ಚೋದು. 8 ಶನಿವಾರ 8 ಶನಿವಾರ ಅಲ್ಲದೆ ನೀವು ಈ ವರ್ಷ ಪೂರ್ತಿ ಮಾಡ್ಕೊತ ಹೋಗಿ. ಇದೇನು ದುಡ್ಡು ಜಾಸ್ತಿ ಖರ್ಚಾಗುವಂಥ ಪರಿಹಾರ ಅಲ್ಲ. ಆಮೇಲೆ ಎಳ್ಳುಂಡೆ ಹಸುವಿಗೆ ತಿನ್ನಿಸೋದು, ಯಾವುದಾದ್ರೂ ಒಂದು ಶನಿವಾರ ವೃದ್ಧಾಶ್ರಮಕ್ಕೋ ದೇವಸ್ಥಾನಕ್ಕೋ ಗಾಡ್ರೇಜ್ ಬೀರುವನ್ನು ಡೊನೇಷನ್ ಕೊಟ್ಬಿಡಿ. ಆಮೇಲೆ ಸಾಧ್ಯ ಆದಂತೆಲ್ಲ ಈ ವೃದ್ಧರಿಗೆ ಬೆಡ್ಶೀಟ್ಗಳು ಕೊಡೋದು, ಇದನ್ನು ಮಾಡ್ಕೊತ ಬನ್ನಿ. ಮತ್ತು ರಾತ್ರಿ ವೇಳೆ ಪ್ರಯಾಣವನ್ನು ತಪ್ಪಿಸಿ ಈ ಸಮಯದಲ್ಲಿ. ರಾತ್ರಿಯ ವೇಳೆ ಪ್ರಯಾಣವನ್ನು ದಯವಿಟ್ಟು ಈ ಸಮಯದಲ್ಲಿ ಮಾಡ್ಕೊಳೋದಕ್ಕೆ ಹೋಗಬೇಡಿ. ಆಮೇಲೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ವರ್ಷದಲ್ಲಿ 2025ನೇ ವರ್ಷದಲ್ಲಿ ಪೂರ್ತಿಯಾಗಿ ನಿಮಗೇನು ತೊಂದರೆ ಇರೋದಿಲ್ಲ. ಬಟ್ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳ ಕಾಲ ನಿಮಗೆ ತುಂಬ ಒಳ್ಳೆಯ ಫಲಿತಾಂಶಗಳು ಕೂಡ ನಿಮಗೆ ಈ ತಿಂಗಳಿನಲ್ಲಿ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಗುರು ಪಂಚಮ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ. ಅಕ್ಟೋಬರ್ 18ನೇ ತಾರೀಕು ಕರ್ಕಾಟಕ ರಾಶಿಗೆ ಹೋದಾಗ ಜನ್ಮ ರಾಶಿಯ ಸಂಕಟ ಕೂಡ ನಿಮಗೆ 3 ತಿಂಗಳ ಕಾಲ ಕಡಿಮೆ ಆಗುತ್ತೆ. ನಿಮಗೆ ಒಳ್ಳೆಯ ಮಾರ್ಗ ಕೂಡ ಸಿಗ್ತಾ ಹೋಗುತ್ತೆ. ಈ 3 ತಿಂಗಳು ನಿಮಗೆ ಒಳ್ಳೆಯ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ನಾನು ಹೇಳ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮತ್ತು ಜಲತತ್ವ ರಾಶಿಯಲ್ಲಿ ಯಾವುದೇ ಗ್ರಹ ಇದ್ದಾಗ ನಿಮ್ಮ ಜನ್ಮಜಾತಕದಲ್ಲಾಗಿರ್ಬೋದು, ಗೋಚಾರದಲ್ಲಾಗಿರ್ಬೋದು, ಆ ಗ್ರಹಕ್ಕೆ ಪರಿಹಾರ ಅಂದರೆ ಹೋಮ ಮಾಡಿಸುವ ಅಗತ್ಯ ಇರುವುದಿಲ್ಲ. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ಯಾಕೆಂದರೆ ಜಲತತ್ವ ರಾಶಿ ನೀರಿನಲ್ಲಿ ಬಂದು ಕುತ್ಕೊತಾರೆ, ನೀವು ಹೋಗಿ ಹೋಮ ಮಾಡಿಸಿದ್ರೆ ಯಾವ ಥರ ಫಲಿತಾಂಶಗಳು ಸಿಗುತ್ತೆ ಯೋಚನೆ ಮಾಡಿ. ಸೊ ದಯವಿಟ್ಟು ಹೋಮ ಹವನ ಇದೆಲ್ಲ ಅವಶ್ಯಕತೆ ಇಲ್ಲ. ಜಂಪ್ ಸ್ಟೋನ್ ಹಾಕೋದಕ್ಕೆ ಹೋಗಬೇಡಿ ಈ ಸಮಯದಲ್ಲಿ. ಏನಿದ್ರು ನಾನು ಏನು ಪರಿಹಾರ ಹೇಳಿದ್ದೀನೋ ಅದು. ಮತ್ತೆ ತಿಂಗಳಿಗೆ ಒಂದ್ಸಲ ತ್ರಯೋದಶಿ ಬರುತ್ತೆ.
ಸಾರಿ, ಈ ಎರಡು ತ್ರಯೋದಶಿ ಬರುತ್ತೆ. ಅಂದರೆ ಕೃಷ್ಣ ಪಕ್ಷ ತ್ರಯೋದಶಿ ಮತ್ತು ಶುಕ್ಲ ಪಕ್ಷ ತ್ರಯೋದಶಿ. ಈ ತ್ರಯೋದಶಿ ದಿನದಂದು ಈಶ್ವರನಿಗೆ ಪ್ರದೋಷ ಕಾಲದಲ್ಲಿ ಎಳ್ಳೆಣ್ಣೆ ಅಭಿಷೇಕಗಳನ್ನು ಮಾಡಿಸೋದಕ್ಕೆ ಪ್ರಯತ್ನ ಮಾಡಿ. ಇದನ್ನು ಇಷ್ಟು ಮಾಡ್ಕೊತ ಹೋಗಿ. ಮತ್ತೆ ಇನ್ನೊಂದು ಸುಲಭವಾಗಿರ್ತಕ್ಕಂಥ ಪರಿಹಾರ, 42 ದಿನಗಳ ಕಾಲ ಈ ಒಂದು ಈಶ್ವರನ ದೇವಸ್ಥಾನದಲ್ಲಿ ಸಾಯಂಕಾಲದ ಹೊತ್ತು ಪ್ರದೋಷ ಕಾಲದಲ್ಲಿ ಎಳ್ಳುಬತ್ತಿ ಹಚ್ಚಿ, ಎಳ್ಳುಬತ್ತಿ ಹಚ್ಬಿಟ್ಟು ಎಳ್ಳುಬತ್ತಿನ ಎಳ್ಳೆಣ್ಣೆಯಲ್ಲೇ ಹಚ್ಚಬೇಕು. ಹಚ್ಬಿಟ್ಟು ದೇವಸ್ಥಾನದ ಒಳಗಡೆ ಕುತ್ಕೊಂಡು ಶಿವಪಂಚಾಕ್ಷರಿ ಮಂತ್ರ ಎಷ್ಟು ಸಾವಿರ ಸಲ ಆಗುತ್ತೋ ಅಷ್ಟು ಸಾವಿರ ಸಲ ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದನ್ನು ಎಷ್ಟು ಸಾವಿರ ಸಲ ಆಗುತ್ತೋ ಅಷ್ಟು ಸಾವಿರ ಸಲ 42 ದಿನಗಳ ಕಾಲ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊತಾ ಹೋಗಿ. ಖಂಡಿತ ಈ ಜನ್ಮ ಶನಿಯ ಕಾಟದಿಂದ ನೀವು ಖಂಡಿತ ಹೊರಗಡೆ ಬರ್ತೀರಾ. ಮತ್ತು ಈ ಜನ್ಮ ಶನಿ, ಈ ಒಂದು ಸಾಡೆ ಸಾತಿ ಶನಿ ಅಂತ ನಡಿಬೇಕಾದ್ರೆ ನಮಗೆ ಪೂಜೆ ಮಾಡೋದಕ್ಕೂ ನಮಗೆ ಮನಸ್ಸು ಬರೋದಿಲ್ಲ, ಮನಸ್ಸು ಕೊಡೋದಿಲ್ಲ ಅವರು. ಯಾಕೆಂದರೆ ಆ ಕರ್ಮ ಆಗಬೇಕಲ್ವ, ಕೆಲಸಗಳೆಲ್ಲ ಆಗಬೇಕಲ್ವ. ಅವರು ಅಲ್ಲಿ ನಿಮಗೆ ತೊಂದರೆ ಮಾಡೋದಕ್ಕೆ ಬಂದಾಗ ಆ ತೊಂದರೆಗಳಿಂದ ನಿಮಗೆ ಕೊಡಬೇಕಲ್ವ. ಸೊ ಅದಕ್ಕೋಸ್ಕರ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಆದಷ್ಟು ಪ್ರಯತ್ನ ಮಾಡಿ, ಲೇಸಿನೆಸ್ ಅವಾಯ್ಡ್ ಮಾಡಿ, ರಾತ್ರಿ ವೇಳೆ ಪ್ರಯಾಣ ತಪ್ಪಿಸಿ. ಖಂಡಿತ ಈ ಪರಿಹಾರಗಳನ್ನು ಮಾಡ್ಕೋಬೇಕು. ನಿಮಗೆ ಮನಸ್ಸಿಲ್ಲ ಅಂದ್ರೂ ಕೂಡ ಕಷ್ಟಪಟ್ಟಾದ್ರೂ ಈ ಒಂದು ಪರಿಹಾರಗಳನ್ನು ದಯವಿಟ್ಟು ನೀವು ಮಾಡ್ಕೊಳೋದಕ್ಕೆ ಹೋಗಿ. ನಿಮಗೆ ಖಂಡಿತ ಈ ಒಂದು ಜನ್ಮಶನಿಯ ಕಂಟಕದಿಂದ, ಏನು ಜನ್ಮಶನಿ ನಡೀತಾ ಇದೆ, ಇದರಿಂದ 50% ನೀವು ಹೊರಗಡೆ ಬರ್ತೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ದುಡ್ಡು ಜಾಗ್ರತೆ. ನೀವು ಕೂಡ ಈ ಒಂದು ಹೇಳ್ತಕ್ಕಂಥ ಪರಿಹಾರ ಮಾಡಿಕೊಂಡು ಚೆನ್ನಾಗಿ ಆಗ್ತೀರಾ ಅಂತ ಒಂದು ಭಾವಿಸುತ್ತಾ, ಮೀನರಾಶಿಯಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲ ನನ್ನ ಪ್ರೀತಿಯ ಮಿತ್ರರಿಗೂ ಕುಟುಂಬ ವರ್ಗದವ್ರಿಗೂ ಕೂಡ ಆ ಶನಿದೇವರ ಮತ್ತು ಕಾಲಭೈರವೇಶ್ವರನ ಕೃಪಾ ಕಟಾಕ್ಷ ಸದಾ ಸಿಗಲಿ ಅಂತ ಕೇಳ್ಕೊಳ್ಳುತ್ತಾ ಈ ವಿಡಿಯೋನ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.